Head, shoulder, knee, stomach, shoulder, head, knee, shoulder, head, stomach, knee, bottle. ಎಷ್ಟು ಬಾಟಲ್ ನಿಮ್ಗೆ? ನಾಲ್ಕಾದ್ರೆ ಅವ್ರಿಗೆ ಐದು. ಬಟ್ ನಿಮ್ ನಿಮ್ಗೆ five five. Head, shoulder, stomach, head, knee, shoulder, stomach, head, knee, shoulder, stomach, bottle. Ten, nine, stomach, ಒಂದು ಸ್ಟೆಪ್ ಹಿಂದೆ. Head, stomach, knee, head, head, knee, head, knee, stomach, shoulder, head, knee, shoulder, stomach, knee, bottle. Ten, nine, eight, three. ನೀವು ಯಾವ ಟೀಮಿನವರು? ಅವರು ಆ ಟೀಮ್. ಬಾಟಲ್, ಇದಕ್ಕೆ ಬೇರೆ ಏನಾದ್ರು ಹೆಸರು ಉಂಟಾ? ಪ್ಲಾಸ್ಟಿಕ್ ಅಲ್ಲ, ಬಾಟಲ್ ಬೇರೆ ಬಾಟಲ್, ಬಾಟ್ಲಿ ಬೇರೆ ಏನಾದ್ರು ಹೆಸರು ಉಂಟಾ? ಒಮ್ಮೆ ಕೇಳ್ಕೊಳ್ಳಿ, ಇದಕ್ಕೆ ಏನಾದ್ರು ಬೇರೆ ಹೆಸರುಂಟಾ? ಬಾಟ್ಲಿ, ಕುಪ್ಪಿ, ಬಾಟ್ಲಿ, ಬಾಟಲ್ ಅಲ್ವಾ? ಅಲ್ಲ, ಸುಮ್ಮನೆ ಕೇಳಿದ್ದು ನಾನು, ಬೇರೆ ಏನಾದ್ರು ಹೆಸರು ಉಂಟಾ? ಓಕೆ, ಸ್ಟಾರ್ಟ್ ಮಾಡುವ. Yes, head, shoulder, stomach, knee, head, shoulder, stomach, knee, shoulder, head. ನೋಡಿ, ನಾನು ಆವಾಗಲೇ ಕೇಳಿದ್ದೇನೆ ಇದಕ್ಕೆ ಬೇರೆ ಏನಾದ್ರು ಹೆಸರು ಉಂಟು ಅಂತ. ಇದಕ್ಕೆ ಇವತ್ತಿನಿಂದ ಇದಕ್ಕೆ ಇಲ್ಲಿ ಹೆಡ್ ಅಂತ ಹೇಳೋದು. ಹೆಡ್ ನೋಡಿ, ಹೆಡ್ ಹೇಳಿದ್ರು ನೀವು ಬರ್ತೀರಿ. ನಾನು ಫಸ್ಟ್ ಕೇಳ್ತೇನೆ, ಬಾಟಲ್ ಹೇಳಿದ್ರೆ ಮಾತ್ರ ಬರ್ಬೇಕು, ಎಸ್ ಹೆಡ್ ಹೇಳಿದ್ರೆ ಬರ್ಲಿಕ್ಕಿಲ್ಲ. Ready? Yes, shoulder, knee, stomach, shoulder, head, head, stomach, knee, shoulder, bottle.
Eighteen eighteen.
ನೋಡಿ, ಏಯ್ಟೀನ್ ಏಯ್ಟೀನ್ ಅಂತೆ ಥರ್ಡ್ ಅಂಪೈರ್ ಹೇಳಿದ್ದಾರೆ. ಓಕೆ, Ten ten nine ten nine eight seven six five four three two. Ten nine seven six five four three two one. Three two one zero. ನೋಡಿ, ಝೀರೋ ಆಯ್ತು, ಇನ್ನಿಲ್ಲ, ಆಯ್ತು ಆಯ್ತು. ನೋಡಿ, ಲೈನ್ ಇಂದ ಈ ಕಡೆ ಬರ್ಲಿಕ್ಕಿಲ್ಲ, ಜಗಳ ಮಾಡ್ಲಿಕ್ಕೆ.
ಹೋಯ್ತು ಹೋಯ್ತಿಗೆ ತಂದು ಕನವಲಿ ಅತ್ತೆ. ಒಂದು ಬಾಟಲ್ ನಾವು ಕ್ಯಾಶ್ ಮಾಡಿರ್ತೇವೆ, ಕೇಳಿ ತಗೊಂಡು ಹೋಗ್ಬೋದಾ? ನಾವು ನೀವು ಹೇಳಿದಲ್ಲ ಎಲ್ಲಿ ತಗೊಂಡ್ ಬರ್ಬೋದು, ತಗೊಂಡ್ ಬಂದಿರ್ತೇವೆ.
ಯಾ ಬುಡ್ಜೆ ನಡಿಗೆ.
ಹೋಯ್ತು ಕೊನವಲಿ ನೀರ್ ಬಂತಾರ. ಒಂದ್ ನಿಮಿಷ, ಹೊರಿ ಕೊನೆನಾಗ ಹೊರಿ.
ನೋಡಿ, ಐದೇ ನಿಮಿಷ ಟೈಮ್ ನಿಮ್ಗೆ ಜಗಳ ಮಾಡ್ಲಿಕ್ಕೆ, ಐದೇ ನಿಮಿಷ ಆಯ್ತಾ? ಖಾಲಿ. ಹೌದು. Head, knee, shoulder, stomach, knee, head, shoulder, head, shoulder, knee, head, head, bottle. Saurabha ಟೀಮಿನವರು winners. ನೋಡಿ, ಇಲ್ಲಿ ಆಡಿದ ಎಲ್ಲ ಪ್ಲೇಯರ್.